ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತೊಂದು ಒಳ್ಳೆ ಡಬಲ್ ಬಾಡಿ ಇರ್ತಕ್ಕಂಥ, ಒಳ್ಳೆ ಕಲರು, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ, ಹೈಟು, ವೆಯ್ಟು, ಟೈಲ್ ಕ್ವಾಲಿಟಿ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಅಂಥ ಹುಂಜನ್ನ ಇವತ್ತು ಬ್ರೀಡಿಂಗ್ ಕ್ವಾಲಿಟಿ ಇರ್ತಕ್ಕಂಥ ಹುಂಜನ್ನ ಅಂದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಹುಂಜ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹಾಗೂ ಹುಂಜ ಮಾರಬೇಕನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿದ್ರೆ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ತುಮಕೂರಿನಿಂದ ಮನೋಜ್ ಅನ್ನೋರು ಆದರೆ ಈ ಹುಂಜನಾದರೆ ಸೆಲ್ ಮಾಡ್ತಾ ಇದ್ದಾರೆ. ಇದರ ಕಲರ್ ಬಂದುಬಿಟ್ಟು ಡೇಗೆ ಕಲರು. ಇದು ತಳಿ ಬಂದುಬಿಟ್ಟು ಗಿಳಿ ಮೂತಿನ ಹುಂಜ ಅಂತ ಹೇಳಿದ್ದಾರೆ. ಪ್ಯಾರಟ್ beak, long tail, heavy tail quality ಇರ್ತಕ್ಕಂಥ ಹುಂಜ. ನೋಡೋಕೆ ಮಾತ್ರ ಹುಂಜ ಮಾತ್ರ ತುಂಬ ತುಂಬಾ ಚೆನ್ನಾಗೈತಿ. ಡಬಲ್ ಬಾಡಿ ಹುಂಜ. ಇದರ ರೇಟ್ ಬಂದುಬಿಟ್ಟು ಅಣ್ಣವರು ಅವರೇ ಹೇಳ್ತಾರಂತೆ. ಇನ್ನು ಇದರ ತೂಕ ನೋಡೋದಾದರೆ ಅಣ್ಣವರು ಸುಮಾರು ಒಂದು 5 ಕೆಜಿ ಇರ್ಬೋದು ಅಂತ ಹೇಳಿದ್ದಾರೆ. ವಯಸ್ಸು ಬಂದುಬಿಟ್ಟು 1 ವರ್ಷ ಅಂತ ಹೇಳಿದ್ದಾರೆ. ನೋಡಿ, ಕಲರು ಹಾಗೂ ಟೈಲ್ ಕ್ವಾಲಿಟಿ ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ನಿಮಗೇನಾದರೂ ಈ ಹುಂಜ ತೊಗೋಬೇಕಂದ್ರೆ ಅಣ್ಣವ್ರ ನಂಬರ್ ಟೈಟಲ್ ಇರುತ್ತೆ. ಯಾರಾದರೂ ಬೇಕಿದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಡೆಲಿವರಿ ಬಗ್ಗೆ ಅಣ್ಣವರಾದರೆ ಏನೂ ಹೇಳಿಲ್ಲ. ನೀವೊಂದು ಸಲ ನೀವೇ ಹೋಗಿ ನೋಡಿ ತೊಗೊಂಬರ್ರಿ. ಯಾರಿಗಾದರೂ ಕೋಳಿ ಅಥವಾ ಹುಂಜ ತೊಗೋಬೇಕನ್ಸಿದ್ರೆ ದಯವಿಟ್ಟು ನೀವೇ ಹೋಗಿ ನೋಡಿ ತೊಗೊಂಬರ್ರಿ. Thank you.